Hello, hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ವಿಶೇಷವಾದ ಒಂದು ಜಾತ್ರೆ ಕರ್ಕೊಂಡು ಹೋಗ್ತೀನಿ. ನೀವು ಎಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇಲ್ಲಿ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಈ ಜಾತ್ರೆಗೆ. ನಮ್ಮನೆಯವರು ಮಧ್ಯಾಹ್ನ ಟೈಮ್ ಇತ್ತು, ಅವ್ರನ್ನ ಕ್ಲಿನಿಕ್ ಕರ್ಕೊಂಡೋಗಿ ಅಲ್ಲಿಂದ ಮಧ್ಯಾಹ್ನ ಅಲ್ಲಿ ಹೋಗೋಣ ಅಂತ ಕೇಳಿದೆ. ಸರಿ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೊರಟರು. ಒಟ್ಟು ಐವತ್ತು ಕಿಲೋಮೀಟ್ರು ಹೋಗಿ ಬರೋಕ್ಕೆ ನಮಗೆ ನೂರು ಕಿಲೋಮೀಟ್ರ್ ಆಯಿತು. ಅಲ್ಲಿ ಹಸಿನ ಜಾತ್ರೆ ಎಲ್ಲ ಮುಗ್ದೋಗಿತ್ತು. ಸರಿ ಅಂದ್ಬಿಟ್ಟು ಸಂಕ್ರಾಂತಿ ಆಗಿದ್ದ ಬೆಳಗ್ಗೆಗೆ ಅಲ್ಲಿ ಜಾತ್ರೆ ನಡೆಯುತ್ತೆ, ತೇರಾಗುತ್ತೆ. ಅದ್ರ ಹೆಸರು ಚುಂಚನಕಟ್ಟೆ ಅಂತ. ಸಾಲಿಗ್ರಾಮ ಮತ್ತು ಬೇರಿಯಾದ ಹತ್ರ ಬರುತ್ತೆ. ತುಂಬ ಸಿಕ್ಕಾಪಟ್ಟೆ ರಶ್ ಇತ್ತು, ಗಾಡಿ ನಿಲ್ಸೋಕ್ಕೂ ಸಹಿತ ಜಾಗ ಇರಲಿಲ್ಲ ಅಲ್ಲಿ. ಅಲ್ಲೇ ಎಲ್ಲೋ ಸ್ವಲ್ಪ ಗಾಡಿ ಎಲ್ಲ ಜಾಗ ಮಾಡಿ ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ಹೋದೋ. ನುಗ್ಗಕ್ಕಾಗ್ದಲೇ ನನ್ನ ಮಗನ್ನ ನಮ್ಮ ಮನೆಯವರು ಹೆಗ್ಲ ಮೇಲೆ ಕೂರಿಸ್ಕೊಂಡು ದೇವಸ್ಥಾನ ಹತ್ರ ಹೋದೋ. ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ಹೊಳೆ ಇದೆ, ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಹೊಳೆ. ನೀರು ಹರಿಯಾಗಂತೂ ಇನ್ನೂ ಸೂಪರಾಗಿರುತ್ತೆ ಹೊಳೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಇತ್ತು. ಆ ಮರಳೇ ಕಮ್ಮಿ ಇತ್ತು ಅಲ್ಲೆಲ್ಲ. ಮಳೆಗಾಲದಲ್ಲಂತೂ ತುಂಬ ಹೊಳೆ ಹರಿಯಾಗ ತುಂಬ ಚೆನ್ನಾಗಿರುತ್ತಂತೆ. ಆ ಟೈಮಲ್ಲಿ ಒಂದು ಸಲ ಬರಬೇಕು ನಾವು. ಅಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅದು ರಾಮನ ದೇವಸ್ಥಾನ ಅಂತ. ತುಂಬಾ ಹಳೇ ದೇವಸ್ಥಾನ ಅದು, ಪುರಾತನ ಕಾಲದ ದೇವಸ್ಥಾನ ಅಂತ ಹೇಳಿದ್ರು ಅಲ್ಲಿ ಯಾರೋ ಒಬ್ಬರು. ಅಲ್ಲಿ ದೇವಸ್ಥಾನ ಹತ್ರ ಹೋದರೆ ಅಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆ ಕ್ಯೂವಲ್ಲೇ ಹೋದೋ. ಒನ್ ಅವರ್ ಆಯಿತು ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರ್ಗಡೆಗೆ ಬರೋಕ್ಕೆ. ಅಲ್ಲೇ ಒಳಗಡೆ ದರ್ಶನ ಆದಮೇಲೆ ಪ್ರಸಾದ ಲಾಡು ಕೊಡ್ತಿದ್ರು, ಪ್ರತಿಯೊಬ್ರಿಗೂ ಲಾಡು ಕೊಡ್ತಿದ್ರು. ಅಲ್ಲೊಂದು ಹತ್ತು ನಿಮಿಷ ಒಳಗಡೆ ಕೂತಿದ್ದು ಕೈ ಮುಕ್ಕೊಂಡು ದೇವರಿಗೆ, ರಾಮಂಗೆ. ಅಲ್ಲಿಂದ ಈಚೆ ಬಂದು, ಈಚೆ ಬಂದಮೇಲೆ ತೇರಿಗೆ ಅಂದ್ಬಿಟ್ಟು ಬಾಳೆಹಣ್ಣು ಜವನೆ ತಗೊಂಡು ನಾವು ಒಂದು ನಾಲ್ಕೈದು ಬಾಳೆಹಣ್ಣು ತಗೊಂಡು ಜವನೆ ತಗೊಂಡು ಎಸ್ತು ಎಸೆಯೋಣ ಅಂದ್ಬಿಟ್ಟು ಬಂದು. ನಾನು ನನ್ನ ಮಕ್ಳು ಎಸ್ತಿದ್ದೆಲ್ಲ ಒಂದೇ ಸಲಕ್ಕೆ ಅಲ್ಲಿ ಹೋಗಿ ಕೂತ್ಕೊಂತು. ನಮ್ಮ ಮನೆಯವರು ಎಸ್ತಿದ್ದು ಒಂದು ಸಲ ಹೋಗಲಿಲ್ಲ. ಎರಡನೇ ಸಲ ಅವರು ಎಸ್ದಾಗ ಅದು ಕಳ್ಸ ಕಳ್ಸಕ್ಕೋಗಿ ಹೊಡೀತು. ನನ್ನ ಮಗನಿಗೆ, ನನ್ನ ಚಿಕ್ಕವನಿಗೆ ಎಲ್ಲ ಜಾತ್ರೆಗೂ ಕರ್ಕೊಂಡು ಹೋಗ್ತಿದ್ರು, ಆದರೆ ಇಷ್ಟು ಮೆಮೊರಿ ಇರ್ತಿರ್ಲಿಲ್ಲ. ಈ ಸಲ ಅಂತೂ ಅವನಿಗೆ ಸಿಕ್ಕಾಪಟ್ಟೆ ಅವ್ನು ಮಾಡೋದೆಲ್ಲ ಗೊತ್ತಾ, ಅದು ಜವನೆ ಎಸ್ದಾಗಂತೂ ಅವನಿಗೆ ಸಿಕ್ಕಾಪಟ್ಟೆ ಖುಷಿಯಾಗೋಗ್ಬಿಡ್ತು. ಹಾಂ ಸರಿ ನಾನು ಅಂದ್ಬಿಟ್ಟು ಅಲ್ಲೊಂದು ಹತ್ತು ಹತ್ತು ಕಾಲು ಗಂಟೆ ಸುತ್ತ ಎಲ್ಲ ನೋಡಿಕೊಂಡು ಅಲ್ಲೊಂದು ದೊಡ್ಡ ಆಂಜನೇಯ ವಿಗ್ರಹ ಮಾಡಿಸಿದ್ದಾರೆ. ಅಲ್ಲೊಂದು ಹತ್ತು ನಿಮಿಷ ನೋಡಿಕೊಂಡು ಕೈ ಮುಕ್ಕೊಂಡು ಬಂದು ನನ್ನ ಮಕ್ಕಳು ಆಟ ಸಾಮಾನೆಲ್ಲ ಕೇಳ್ತಿದ್ರು ಅವ್ರ ಅಪ್ಪನ ಕೈಲಿ. ಅವರೆಲ್ಲ ತೆಕ್ಕೊಟ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ಪಾರ್ಕ್ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಅಲ್ಲೊಂದು ಅರ್ಧ ಗಂಟೆ ಆಡಿಸ್ಕೊಂಡು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ, ಟೈಮ್ನ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇನ್ನೇ ಬರ್ತಿದ್ದೋ.
ನಮಗೆ ಪ್ರಸಾದನ ಪಾಪ ಹರಕೆ ಮಾಡಿರೋರು ಕರೆದು ಲಾಸ್ಟ್ ನಾವೇನೆ, ನಾವೆಷ್ಟು ಅದೃಷ್ಟವಂತರು ಅಂದರೆ ಒಳ್ಳೆ ಊಟ ಸಿಕ್ತು ನಮಗೆ ಜಾತ್ರೆದು.
ಅಷ್ಟರೊಳಗಡೆ ಯಾರೋ ಹರಕೆ ಮಾಡಿರೋರು ಪ್ರಸಾದ ತಿನ್ನಿ ಅಂದ್ಬಿಟ್ಟು ನಾವೇ ಲಾಸ್ಟು ಒಳ್ಳೆ ಊಟ ಸಿಕ್ತು ನಮಗೆ.
ಹಸಿ ಅವರೆಕಾಳು ಸಾರು.
ಅನ್ನ, ಮಜ್ಜಿಗೆ, ಪಾಯಸ. ಲಾಸ್ಟ್ ನಾವೇ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಊಟ ಹಾಕ್ಕೊಟ್ರು. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇನ್ನು ಹೊರಡೋಣ ಟೈಮ್ ಆಗುತ್ತೆ ಅಂತ ಹೊರಟು. ಅಲ್ಲಿ ಇನ್ನು ಜಾತ್ರೆ ಅಂದಮೇಲೆ ಪುರಿ ಖಾರ ತೊಗೊಂಡು ಬಿಸಿ ಬಿಸಿ ಜಿಲೇಬಿ ತೊಗೊಬಂದ್ರೇ ಅದು ಜಾತ್ರೆ ಅಂತ ಕಂಪ್ಲೀಟ್ ಆಗೋದು. ನಾವೂ ಮನೆಗೆ ಸ್ವಲ್ಪ ಪುರಿ ಖಾರ ತೊಗೊಂಡು ನನ್ನ ಚಿಕ್ಕಮ್ಮನ ಮನೆಗೂ ಸ್ವಲ್ಪ ಬರಬೇಕಂದ್ರೆ ಆನ್ the way ಸಿಗುತ್ತೆ, ಅವ್ರಿಗೂ ಪುರಿ ಖಾರ ಕೊಟ್ಬಿಟ್ಟು ಜಿಲೇಬಿ ಸ್ವಲ್ಪನೇ ತಕ್ಕೊಟ್ಟಿದ್ದು, ನಮ್ಮ ಮನೆಯವರ ಕಲ್ಲರೆಲ್ಲ ಹಾಕ್ತಿದ್ದಾರೆ ಅಂದ್ಬಿಟ್ಟು ಸ್ವಲ್ಪ ತೆಕ್ಕೊಟ್ರು. ಸರಿ ಅಂದ್ಬಿಟ್ಟು ನಾವೊಂದು ನಾಲ್ಕು ತೊಗೊಂಡು ತಿನ್ಕೊಂಡು ಗಾಡಿ ಮೇಲೆ ಬಂದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಖಂಡಿತ ನೀವು ಈ ಸೈಡ್ ಬಂದಾಗ ಬೇರ್ಯ, ಅಕ್ಕೆಬಾಳು, ಸಾಲಿಗ್ರಾಮ ಸೈಡ್ ಬಂದಾಗ ಖಂಡಿತ ಚುಂಚನಕಟ್ಟೆ ದೇವಸ್ಥಾನಕ್ಕೆ ಹೋಗಿ, ತುಂಬ ಚೆನ್ನಾಗಿದೆ. ಅದು ಮಳೆಗಾಲದಲ್ಲಂತೂ ಬಂದರೆ ನಿಮಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೀವು ಜಾತ್ರೆಗೆ ಬರಬೇಕು ಅಂದರೆ ಶುಕ್ ಸಂಕ್ರಾಂತಿ ಮುಗ್ದಿದ್ದ ಬೆಳಗ್ಗೆಗೆ ಅಲ್ಲಿ ಜಾತ್ರೆ ಆಗುತ್ತೆ. ತುಂಬ ಚೆನ್ನಾಗಿತ್ತು ದೇವರು. ನೀವು ಬನ್ನಿ, ಖುಷಿ ಆಗುತ್ತೆ. ಫ್ಯಾಮಿಲಿ ಸಹಿತ ಬನ್ನಿ. ನನಗಂತೂ ಹೋಗಿದ್ಕು ಅಷ್ಟು ದೂರ ಹೋಗಿದ್ಕು ತುಂಬ ಖುಷಿ ಆಯಿತು ಜಾತ್ರೆ. ನಾನು ಫಸ್ಟ್ ಟೈಮ್ ನೋಡಿದೆ, ಫಸ್ಟ್ ಟೈಮ್ ದೇವ್ರ ದರ್ಶನ ಮಾಡಿದೆ ರಾಮಂದ ಆ ಜಾಗದಲ್ಲಿ. ಖಂಡಿತ ನೀವು ಖುಷಿ ಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಖಾರ ಯಾವ್ದ ಬೂಂದಿಯಾ?
ವಾ.